ಯುರೋಪ್ ಪ್ರಯಾಣಕ್ಕೆ ಹೊಸ ನಿಯಮ, ಕೆಲವೇ ದಿನಗಳಲ್ಲಿ EES ವ್ಯವಸ್ಥೆ ಜಾರಿ.
Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಕೆಲವೇ ದಿನಗಳಲ್ಲಿ EES ವ್ಯವಸ್ಥೆ ಜಾರಿ. ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಬದಲಾವಣೆ ಅಮೆರಿಕಕ್ಕೆ ಸೀಮಿತವಾಗಿಲ್ಲ. ಜಗತ್ತಿನಾದ್ಯಂತ ಬಹಳಷ್ಟು ರಾಷ್ಟ್ರಗಳು ಇದನ್ನು ಅನುಸರಿಸುತ್ತಿವೆ. ಯುರೋಪ್ನ ರಾಷ್ಟ್ರಗಳು ಹೊಸ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ತಿವೆ. ನೀವು ಯುರೋಪ್ಗೆ ಪ್ರವಾಸ ಹೋಗುವ ಪ್ಲಾನ್ನಲ್ಲಿ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಯುರೋಪಿಯನ್ ಯೂನಿಯನ್ ಡಿಜಿಟಲ್ ಗಡಿ ನಿಯಂತ್ರಣ ವ್ಯವಸ್ಥೆಯನ್ನು ಜಾರಿಗೆ ತರ್ತಾ ಇದೆ. ಅದನ್ನು ಎಂಟ್ರಿ ಎಕ್ಸಿಟ್ ಸಿಸ್ಟಮ್ ಅಂತ ಕರೆಯಲಾಗುತ್ತೆ. ಇದೇ ಅಕ್ಟೋಬರ್ 12ರಿಂದ ಈ ವ್ಯವಸ್ಥೆಯು ಜಾರಿಗೆ ಬರಲಿದೆ. ಹಾಗಾದರೆ ಈ EES ಅಂದ್ರೇನು? ಇದರಿಂದ ಭಾರತೀಯ ಪ್ರಯಾಣಿಕರಿಗೆ ಆಗುವಂತಹ ಬದಲಾವಣೆಗಳು ಏನು? ಈ ವ್ಯವಸ್ಥೆಯ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಈಗ ಮೊದಲಿಗೆ EES ಅಂದರೆ ಏನು ಅಂತ ನೋಡೋಣ. EES ಅಂತಂದರೆ ಎಂಟ್ರಿ ಎಕ್ಸಿಟ್ ಸಿಸ್ಟಮ್. ಇದು ಯುರೋಪಿನ ಶೆಂಗೆನ್ ವಲಯದ 29 ದಶಕಗಳ ಗಡಿಗಳಲ್ಲಿ ಜಾರಿಯಾಗಲಿರುವಂತಹ ಒಂದು ಸಂಪೂರ್ಣ ಡಿಜಿಟಲ್ ಮತ್ತು ಸ್ವಯಂಚಾಲಿತ ವ್ಯವಸ್ಥೆ. ಈವರೆಗೂ ಯುರೋಪ್ನ ಯಾವುದೇ ದೇಶಕ್ಕೆ ಹೋದರೂ ನಮ್ಮ ಪಾಸ್ಪೋರ್ಟ್ ಮೇಲೆ ಎಂಟ್ರಿ ಮತ್ತು ಎಕ್ಸಿಟ್ ಸ್ಟಾಂಪ್ ಹಾಕ್ತಾರೆ. ಆದರೆ ಇನ್ನು ಮುಂದೆ ಆ ಹಳೆಯ ಪದ್ಧತಿಯು ನಿಲ್ಲಲಿದೆ. ಬದಲಾಗಿ ನಿಮ್ಮ ಪ್ರಯಾಣದ ಎಲ್ಲ ವಿವರಗಳು ಡಿಜಿಟಲ್ ಆಗಿ ದಾಖಲಾಗುತ್ತೆ.
ಇದು ಯಾರಿಗೆ ಅನ್ವಯಿಸುತ್ತೆ? ಪ್ರಯಾಣಿಕರಿಗೆ ಆಗುವ ಬದಲಾವಣೆಗಳು ಏನು?
ಪ್ರಯಾಣಿಕರಿಗೆ ಆಗುವ ಬದಲಾವಣೆಗಳೇನು? ಯುರೋಪಿಯನ್ ಯೂನಿಯನ್ ಪ್ರಜೆಗಳನ್ನು ಹೊರತುಪಡಿಸಿ ಬೇರೆಲ್ಲ ದೇಶದ ಪ್ರಜೆಗಳಿಗೆ, ಅಂದರೆ ಭಾರತೀಯರು ಸೇರಿದಂತೆ ಎಲ್ಲರಿಗೂ ಇದು ಅನ್ವಯಿಸುತ್ತೆ. ನೀವು ಟೂರಿಸ್ಟ್ ವೀಸಾ, ಬಿಸಿನೆಸ್ ವೀಸಾ ಅಥವಾ ಯಾವುದೇ ಅಲ್ಪಾವಧಿಯ ವೀಸಾದಲ್ಲಿ ಪ್ರಯಾಣಿಸ್ತಾ ಇದ್ದರೆ ನೀವು EES ನಿಯಮವನ್ನು ಪಾಲಿಸಲೇಬೇಕು. ಈ ಸಿಸ್ಟಮ್ ನಿಮ್ಮ ಪಾಸ್ಪೋರ್ಟ್ ವಿವರಗಳ ಜೊತೆಗೆ ಬಯೋಮೆಟ್ರಿಕ್ ಡೇಟಾ, ಅಂದರೆ ಮುಖದ ಸ್ಕ್ಯಾನ್ ಮತ್ತು ಬೆರಳಚ್ಚುಗಳನ್ನು ಸಂಗ್ರಹಿಸುತ್ತೆ. ಈ ಮಾಹಿತಿಯನ್ನು 3 ವರ್ಷಗಳವರೆಗೆ ಸುರಕ್ಷಿತವಾಗಿ ಇಡಲಾಗುತ್ತೆ. ಯುರೋಪ್ಗೆ ಪ್ರಯಾಣಿಸುವ ವೀಸಾ ನಿಯಮದಲ್ಲಿ ಬದಲಾವಣೆ ಆಗಿಲ್ಲ. ಆದರೆ ವೀಸಾ ಬಳಸಿ ಯುರೋಪ್ಗೆ ಪ್ರವೇಶಿಸುವಾಗ ಮತ್ತು ಅಲ್ಲಿಂದ ಹೊರಡುವಾಗ ಇದ್ದಂತಹ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಿದೆ. EES ನಿಂದ ವೀಸಾ ನಿಯಮಗಳಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಯುರೋಪ್ನ ಹೆಚ್ಚಿನ ದೇಶಗಳಲ್ಲಿ ಸಂಚಾರ ಮಾಡಬೇಕಾದ್ರೆ ಹಿಂದಿನಂತೆಯೇ ಶೆಂಗನ್ ವೀಸಾ ಉತ್ತಮ ಆಯ್ಕೆಯಾಗಿರುತ್ತೆ. EES ಕೇವಲ ಗಡಿ ದಾಟುವ ಪ್ರಕ್ರಿಯೆಯನ್ನು ಬದಲಾಯಿಸುತ್ತದೆ ಅಷ್ಟೇ. ಎರಡನೇದು, ಪಾಸ್ಪೋರ್ಟ್ ಸ್ಟಾಂಪಿಂಗ್ ಇರುವುದಿಲ್ಲ. ಇನ್ಮುಂದೆ ನಿಮ್ಮ ಪಾಸ್ಪೋರ್ಟ್ ಮೇಲೆ ಸೀಲ್ ಹಾಕುವುದಿಲ್ಲ. ನೀವು ಶೆಂಗೆನ್ ವಲಯದಲ್ಲಿ ಎಷ್ಟು ದಿನ ಇದ್ರಿ ಅಂತ EES system ಸ್ವಯಂಚಾಲಿತವಾಗಿ ಲೆಕ್ಕವನ್ನು ಹಾಕುತ್ತೆ. ಮೂರನೇದಾಗಿ ಬಯೋಮೆಟ್ರಿಕ್ ನೋಂದಣಿ. ಅಕ್ಟೋಬರ್ 12ರ ನಂತರ ನೀವು ಶೆಂಗೆನ್ ವಲಯಕ್ಕೆ ಪ್ರವೇಶಿಸುವಾಗ ಅಲ್ಲಿರುವ ಸ್ವಯಂಚಾಲಿತ ಕಿಯೋಸ್ಕೋ ಬಳಿ ನಿಮ್ಮ ಬೆರಳಚ್ಚುಗಳು ಮತ್ತು ಮುಖದ ಫೋಟೋ ದಾಖಲಿಸಬೇಕಾಗುತ್ತೆ.
3 ವರ್ಷ ಡೇಟಾ ಸಂಗ್ರಹ.
ಈ ಪ್ರಕ್ರಿಯೆಯನ್ನ ಪ್ರತಿ ಬಾರಿಯ ಎಂಟ್ರಿ ಎಕ್ಸಿಟ್ನಲ್ಲಿ ಮಾಡಬೇಕಾಗಿಲ್ಲ. ಒಂದು ಬಯೋಮೆಟ್ರಿಕ್ ಮಾಹಿತಿ ದಾಖಲಿಸಿದರೆ ನಂತರದ 3 ವರ್ಷಗಳ ಪ್ರಯಾಣದಲ್ಲಿ ಕೇವಲ ಫೇಸ್ ಸ್ಕ್ಯಾನ್ ಮಾಡಿದರೆ ಸಾಕು, ಪ್ರಕ್ರಿಯೆ ಬೇಗನೆ ಮುಗಿಯುತ್ತೆ. ಈ ಹೊಸ ವ್ಯವಸ್ಥೆ ಜಾರಿಗೆ ಬಂದಂತಹ ಆರಂಭ ದಿನಗಳಲ್ಲಿ ಯುರೋಪ್ನ ಗಡಿಗಳಲ್ಲಿ ಸರತಿ ಸಾಲುಗಳು ಹೆಚ್ಚಾಗಬಹುದು, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಬಹುದು. ಹಾಗಾಗಿ ನಿಮ್ಮ ಫ್ಲೈಟ್ಗೆ ಸ್ವಲ್ಪ ಬೇಗ ಏರ್ಪೋರ್ಟ್ ತಲುಪುವುದು ಒಳ್ಳೆಯದು. ಒಟ್ಟಿನಲ್ಲಿ ನೀವು ಪ್ರವಾಸಿಗರಾಗಿ, ವ್ಯಾಪಾರಕ್ಕಾಗಿ ಅಥವಾ ಯಾವುದೇ ಅಲ್ಪಾವಧಿ ಭೇಟಿಗಾಗಿ ಯುರೋಪ್ಗೆ ಹೋದರೂ ನೀವು EES ಅಡಿಯಲ್ಲಿ ನೋಂದಾಯಿಸಿಕೊಳ್ಳಲೇಬೇಕು.
ಗಡಿ ಭದ್ರತೆಯನ್ನ ಹೆಚ್ಚಿಸಲು ಮತ್ತು ಪ್ರಯಾಣವನ್ನ ಡಿಜಿಟಲೀಕರಣಗೊಳಿಸಲು ತಂದಿರುವಂತಹ ಒಂದು ಆಧುನಿಕ ವ್ಯವಸ್ಥೆ. ಇದರಿಂದ ಆರಂಭದಲ್ಲಿ ಸ್ವಲ್ಪ ಗೊಂದಲ, ತಡವಾಗಬಹುದು. ಆದರೆ ಇದರ ಬಗ್ಗೆ ಮೊದಲೇ ತಿಳಿದುಕೊಂಡ್ರೆ ನಿಮ್ಮ ಯುರೋಪ್ ಪ್ರಯಾಣ ಸುಗಮ ಮತ್ತು ಸುಲಭವಾಗುತ್ತೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.